ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮೈಸೂರಿನಲ್ಲಿ ವಿದ್ಯಾರ್ಥಿಗಳಿಗೆ ಜಾನಪದ ಕಲಾ ಪ್ರಕಾರಗಳ ಉಚಿತ ತರಬೇತಿ ಶಿಬಿರ. ಮೈಸೂರು ಮಾನಸ ಗಂಗೋತ್ರಿಯಲ್ಲಿ ರಾಜಶ್ರೀ ನಾಲ್ವಡಿ ಕಲಾ ಬಳಗದ ವತಿಯಿಂದ ಆಸಕ್ತ ವಿದ್ಯಾರ್ಥಿಗಳಿಗೆ ಜಾನಪದ ಕಲಾ ಪ್ರಕಾರಗಳ ಉಚಿತ ತರಬೇತಿ ಶಿಬಿರವನ್ನ ಆಯೋಜಿಸಲಾಗಿದ್ದು, ಚಾಮರಾಜನಗರ ಜಿಲ್ಲೆ ಯಳಂದೂರು ತಾಲೂಕಿನ ಆಂಬಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಲ್ ನವೀನ್ ರವರು ತಮ್ಮ ಸ್ವಗೃಹದಲ್ಲಿ ಜಾನಪದ ಕಲಾ ಪ್ರಕಾರಗಳ ಉಚಿತ ತರಬೇತಿ ಶಿಬಿರದ ಉದ್ಘಾಟನೆಯ ಆಹ್ವಾನ ಪತ್ರಿಕೆಯನ್ನ ಉದ್ಘಾಟಿಸಿ ಮಾತನಾಡಿದರು. ಜಾನಪದ ಕಲೆಗೆ ತನ್ನದೇ ಆದ ಐತಿಹಾಸಿಕ ಮಹತ್ವ ಇದೆ. ಇಂತಹ ಜಾನಪದ ಕಲಾ ಪ್ರಕಾರದ ಕಲೆಯನ್ನ ಮುಂದಿನ ಯುವ ಪೀಳಿಗೆಗೆ ಉಳಿಸಿ ಬೆಳೆಸುವ ಅಗತ್ಯತೆ. ಇಂತಹ ಕಲೆಗಳನ್ನ ಕಲಿಯುವ ಮೂಲಕ ಜಾನಪದ ಕಲೆಗಳಿಗೆ ಮಹತ್ವ ನೀಡಬೇಕಾಗಿದೆ ಅಂತ ತಿಳಿಸಿದ್ರು. ಆ ನಿಟ್ಟಿನಲ್ಲಿ ಕರ್ನಾಟಕದ ಜಾನಪದ ಕಲೆ ಉಳಿವಿಗೆ ಯುವ ಪೀಳಿಗೆ ಶ್ರಮಿಸಬೇಕಾಗಿದೆ. ಈ ತರಬೇತಿ ಶಿಬಿರದಲ್ಲಿ ಹತ್ತು ದಿನ ನೀಡುವ ಕಲಾ ಪ್ರಕಾರಗಳನ್ನ ಕಲಿಯುವ ಮೂಲಕ ಸಾರ್ವಜನಿಕರು ಕೂಡ ಕಲೆಗಳ ಬಗ್ಗೆ ಅರಿವು ಮೂಡಿಸುವಂತಹ ಕೆಲಸ ಮಾಡಬೇಕು ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಚಿಂತಕರು ಹಾಗೂ ಕಲಾವಿದರಾದ ಕೃಷ್ಣಮೂರ್ತಿ ಗಡಿಗನೂರ್, ಗೌತಮ್, ಮಣಿಕಂಠ, ಮಹೇಶ್ ಮತ್ತು ರವಿ ಮುಂತಾದವರು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಅಲ್ಲಿ ಕನೆಕ್ಟ್ ಮಾಡೋಣ.
ಶೇಕಡ ಮೇಲೆ ಮತ್ತು
ಅವ್ರದ್ದು ನೀವು ಕನೆಕ್ಟ್ ಮಾಡ್ಕೊಡು ಆಮೇಲೆ ಮತ್ತೆ ಫೋನ್ ಮಾಡಿ.
ವತಿಯಿಂದ ದಸರಾ ಹಾರ್ದಿಕ ಶುಭಾಶಯಗಳು. ಮೊದಲೆಲ್ಲ ಐಸ್ ಕ್ರೀಮ್ ತಿನ್ನುವಾಗ ಹಲ್ಲಲ್ಲಿ ಜುಮ್ ಅಂತ ಅನಿಸ್ತಾ ಇತ್ತು. ನಾನು ಅಷ್ಟು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ. ನಾನು ತಲೆ ಸೀರಿಯಸ್ ತಗೊಂಡೆ, ಅದೇ ಜಾಸ್ತಿನೇ ಆಯ್ತು.
ಉಲ್ಟಾ ಮಾಡಿ, ಉಲ್ಟಾ ಉಲ್ಟಾ ಒಂದು ಸೆಕೆಂಡ್ ಉಲ್ಟಾ ಮಾಡ್ಕೊಳ್ಳಿ.
ಆಮೇಲೆ ನನ್ನ ಡೆಂಟಿಸ್ಟ್ ಹೇಳಿದ್ದು, ಹಲ್ಲಿನ ಮೇಲಿರೋ ಲೇಯರ್ ಸೌದೋದಾಗ ಆ ನರಗಳಿಂದ ಜುಮ್ ಅಂತ ಅನ್ಸುತ್ತೆ ಅಂತ. ಪ್ರತಿದಿನ ಸೆನ್ಸೋಡೈನ್ ಉಜ್ಜಬೇಕಂತ ಸಲಹೆ ನೀಡಿದ್ರು.
ಸೆನ್ಸೋಡೈನ್ ಹಲ್ಲುಗಳ ಒಳಗಿಳಿದು ನರಗಳನ್ನು ತಣಿಸುತ್ತದೆ.
ಈಗ ನಾನು ಏನ್ ಬೇಕಾದ್ರೂ ಎಂಜಾಯ್ ಮಾಡಿ ತಿನ್ಬೋದು, ಬಿಸಿ ಅಥವಾ ತಂಪಾಗಿ. ಸೆನ್ಸೋಡೈನ್ ಕೆಲಸ ಮಾಡುತ್ತೆ.
ಫೋಟೋ ತಗೊಳ್ಳಿ ಮೇಡಮ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.